ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ಚಳ್ಳಕೆರೆ ನಗರದ ಎಚ್ಪಿಪಿಸಿ ಪ್ರಥಮ ದರ್ಜೆ ಕಾಲೇಜು ಮೈದಾನದಲ್ಲಿ ಚಳ್ಳಕೆರೆ ಪೊಲೀಸ್ ಉಪವಿಭಾಗ ವತಿಯಿಂದ ಡಿವೈಎಸ್ಪಿ ಬಿಟಿ ರಾಜಣ್ಣ ನೇತೃತ್ವದಲ್ಲಿ ವಿಶ್ವ ಯೋಗ ದಿನಾಚರಣೆ ಆಚರಿಸಲಾಯಿತು. ಇನ್ನು ಮುಂಜಾನೆಯೇ ತಾಲೂಕಿನ ಎಲ್ಲ ಪೊಲೀಸ್ ಠಾಣೆಗಳ ಪಿಎಸ್ಐ, ಕಾನ್ಸ್ಟೇಬಲ್ ಹಾಗೂ ಮಹಿಳಾ ಸಿಬ್ಬಂದಿ ವರ್ಗ, ಪೊಲೀಸ್ ವಿಭಾಗದ ಎಲ್ಲ ಹಂತದ ನೌಕರರು, ಕಾನ್ಸ್ಟೇಬಲ್ ಭಾಗವಹಿಸಿ ವಿಶೇಷವಾದಂತಹ ಯೋಗಾಸನದ ಆಸನಗಳನ್ನ ಮಾಡುವುದರ ಮೂಲಕ ವಿಶ್ವ ಯೋಗ ದಿನಾಚರಣೆಯನ್ನ ವಿಶೇಷವಾಗಿ ಈ ಬಾರಿ ಆಚರಿಸಿದ್ದಾರೆ. ಅದರಂತೆ ವಿಶ್ವ ಯೋಗ ದಿನಾಚರಣೆಯಲ್ಲಿ ಡಿವೈಎಸ್ಪಿ ಬಿಟಿ ರಾಜಣ್ಣ, ಠಾಣಾ ಇನ್ಸ್ಪೆಕ್ಟರ್ ಕೆ ಕುಮಾರ್, ತಳಕು ವೃತ್ತ ನಿರೀಕ್ಷಕರಾದ ಮಂಜುನಾಥ್, ಶಿವರಾಜ್, ದರೆಪ್ಪ ಬಾಳೆಪ್ಪ ದೊಡ್ಮನಿ ಇನ್ನಿತರ ಸಿಬ್ಬಂದಿ ವರ್ಗ ಹಾಗೂ ಮಹಿಳಾ ಕಾನ್ಸ್ಟೇಬಲ್ಗಳು ಪಾಲ್ಗೊಂಡಿದ್ದರು.
ತಲೆ ಮೇಲೆತ್ಕೊಂಡು ಈ ಶರೀರದ ಎಲ್ಲ ಭಾಗವನ್ನು ಸ್ಪರ್ಶ ಮಾಡ್ಕೊಳ್ಳೋಣ. ಶ್ವಾಸಕ್ರಿಯೆಗಳು. ಸೊ ಉದರ ಶ್ವಾಸ. ಎರಡು ಹಸ್ತಗಳನ್ನು ಮಂಡಿ ಮುಂದೆ ಇಟ್ಕೊಂತೀರಿ, ತಲೆ ಎತ್ತುತ್ತೀರಿ, ದೀರ್ಘವಾಗಿ ಶ್ವಾಸವನ್ನು ತಗೊಂಡು ಶ್ವಾಸ ಬಿಡ್ತೀರಿ. ಓಂ ಶಾಂತಿ ಶಾಂತಿ ಶಾಂತಿ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹಾಗೆ ಮುಂದಕ್ಕೆ ಹೋಗೋಣ. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎಂಬ ಶ್ರೇಷ್ಠ ಗುರಿಯ ಸಾಧನೆಗೆ ಸಲಕರಣೆಂತಿರುವ ಶರೀರಕ್ಕೆ ಶಕ್ತಿ, ಮನಸ್ಸಿಗೆ ಶಾಂತಿ, ಬುದ್ಧಿಗೆ ಯುಕ್ತಿ, ಭಾವನೆಗೆ ಭಕ್ತಿ, ಜೀವನ್ ಮುಕ್ತಿಗಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ತಂದೆ ತಾಯಿಗಳನ್ನ, ಗುರು ಹಿರಿಯರನ್ನ, ಸಮಿತಿಯ ಆಚಾರ್ಯರನ್ನ, ಪತಂಜಲಿ ಮಹರ್ಷಿಗಳನ್ನ ನೆನಪು ಮಾಡ್ಕೊಳ್ಳೋಣ. ಕ್ಷೇತ್ರ ದೇವತೆ, ಗ್ರಾಮ ದೇವತೆ, ಕುಲದೇವತೆ, ಇಷ್ಟ ದೇವತೆ, ಪ್ರಕೃತಿ ಮಾತೆ ಆಶೀರ್ವಾದ ಪಡ್ಕೊಳ್ತಾ ಎರಡು ಹಸ್ತವನ್ನು ಕಂಡಕ ಬಿಡ್ಕೊಂಡಾಗ ಮೇಲೆ ಬರೋಣ. ಅಜ್ಞಾನ ಅಂಧಕಾರದಲ್ಲಿ ಶ್ವಾಸ ತಗೊಂಡು ಎರಡು ಹಸ್ತದ ಮೇಲೆ ಹಾಗೆ ಹಾಗೆ ಹಿಂದೆ ಬಗ್ಗಿಸ್ಕೊತೀರಿ. ಗ್ರೀವ ಸಂಧಿ ಚಾಲನೆ. ಮತ್ತೆ ದೀರ್ಘವಾಗಿ ಶ್ವಾಸವನ್ನು ತಗೊಂಡು ಶ್ವಾಸ ಬಿಡ್ತಾ ಇರಿ. ಶ್ವಾಸ ಹಿಂದೆ ಹಸ್ತ ಮೇಲೆ, ಶ್ವಾಸ ಬಿಡ್ತಾ ಕೆಳಗೆ.
ಪೂರ್ಣ ಶ್ವಾಸಕ್ರಿಯೆಗಳು ಆರು ಪ್ರಕಾರಗಳು. ಪ್ರಕಾರ ಒಂದು, ಎರಡು, ಎಲ್ಲ ಹಸ್ತಗಳು ಮೇಲ್ಮುಖವಾಗಿರ್ತದೆ. ಶ್ವಾಸ ಪೂರಕ ಅಥವಾ ಪೂರಕ ಅಂದರೆ ಶ್ವಾಸ ತಗೊಂತೀವಿ, ರೇಚಕ ಅಂದರೆ ಶ್ವಾಸ ಬಿಡ್ತೀವಿ. ಶ್ವಾಸ ತಗೊಂತೀವಿ. ಪೂರಕ, ರೇಚಕ, ತಗೋತಾ ಬಿಡ್ತಾ, ತಗೋತಾ ಬಿಡ್ತಾ, ತಗೋತಾ ಬಿಡ್ತಾ, ಹಸ್ತ ಕೆಳಮುಖ, ತಗೋತಾ ಬಿಡ್ತಾ, ತಗೋತಾ.